ಟಾಮಿ, ನಿನ್ ದುಶ್ಮನ್ ಏರಿಯಾ ಬಂತು, ಏನ್ ಮಾಡ್ತೀಯ ಇವಾಗ?
ಅಣ್ಣ ಮಕ ಈ ಕಡೆ ಐತೆ, ಅದು ಬಾಲ.
ಓಯ್ ಸಾರಿ ಸಾರಿ.
ಅಣ್ಣ ನೀನ್ ಸಾಕಾಕ್ ಮುಂಚೆ ನಾನು ಈ ಏರಿಯಾ ಕಂಟ್ರೋಲ್ ಮಾಡ್ತಿದ್ದೆ, ಇವಾಗ್ಲೂ ಮಾಡ್ತೀನಿ, ಮುಂದೆನು ಮಾಡ್ತಾ ಇರ್ತೀನಿ.
ಬಂದ ನೋಡು, ಬಂದ ಬಂದ. ಓಯ್ ಓಯ್, ನಿನ್ನ ಅಕ್ಕ ನಮ್ಮೇಲೆ ಏನೋ ಬಂದಿದ್ಯಾ ಬಸುಡಿಗೆ?
ಏ ಏರಿಯಾ ಗಿರಿಯಾ ಅಂತ ಬಾಳ ನಿನ್ನಂತ ನಾಯಿಗಳ.
ನೀನ್ ನಾಯಿ, ನಿಮ್ ತಾತ ನಾಯಿ, ನಿಮ್ ಮುತ್ತಾತ ನಾಯಿ.
ಬಾರ ಬಾರ ಇಲ್ಲಿ ಬಂದ್ ಮಾತಾಡಲಿ, ಅಲ್ಲೇನ ಮತ್ತೆ ತಿಲ್ಬಾ.
ಓಯ್, ನೀನ್ ಫಸ್ಟ್ ಗಾಡಿಯಿಂದ ಕೆಳಗಡೆ ಇಳಿ ಬರ್ಲಿ ಬೇವರ್ಸಿ.
ಇಲ್ಡ್ ಬಂದ್ರೆ ಇನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಲೇ.
ನಿಲ್ಸ್ಲಾ ಬ್ರೋ ಗಾಡಿನ?
ಅಣ್ಣ ಗಾಡಿ ನಿಲ್ಸ್ ಗಿಲ್ಸಿರ ಆಮೇಲೆ ನಾನ್ ಜೀವಂತವಾಗಿರೋದು ಇಷ್ಟ ಅಲ್ವಾ ನಿಮ್ಗೆ?
ಬಂದ ಬಂದ ಮತ್ತೆ ಬಂದ. ಓಯ್ ಬಾರು ಇಲ್ಲಿ ನಾಯಿ ನನ್ ಮಗ್ನೆ.
ಏ ನೀನ್ ನಾಯಿ ನಿಮ್ ತಾತನ ಇವಾಗಲೇ.
ಓಯ್ ಸೈಡ್ ಸೈಡ್ ಬೇವರ್ಸಿ ಬೀದಿ ನಾಯಿ. ಏನ ಗುರಾಯಿಸ್ತೀಯಾ?
ಏನಿಲ್ಲ ನಾನು ನೈಟ್ ನೋಡ್ಕಂತೀನಿ.
ಈ ಬೀದಿ ನಾಯಿಗಳದ್ದು ಒಂದ್ ಕಾಟ ಗುರು. ತೂ
ನನ್ಗೆ ಬೆಳಗ್ಗೆ ರೋದ್ನೆ ಕೊಡ್ತೀಯ ಬೇವರ್ಸಿ ಗೋಳಿ ಮಗನೇ. ಬಿಸ ಬಿಸ ನಮ್ಮನ್ ಕಿತ್ಲೆಸಿರ ಎಲ್ಲ ನಮ್ಮನ್.
ಮಚ್ಚ, ಸೀಟ್ ಹೆಂಗ್ ಕೊಡ ಬಿಡೋಣ, ಮನೆಗ್ ಬೆಟ್ಟ ಬಿಡುತ್ತೆ. ಮಚ ಮಚ, ಕಾಡಲ್ಲಿ ಎಲ್ಲ ಪ್ರಾಣಿಗಳದ್ದು ಮೂಳೆ ಬಿಡ್ದಂಗ್ ತಿಂತಿದ್ದೆ, ಇವಾಗ ನಿನ್ನೆ ಮೂಳೆ ಮಾಡಿ ಶೋಕೇಶ್ ಮಾಡ್ಬಿಡ್ತಾರಲ್ಲ ಮಚ.
ಗೈಸ್ ಇವತ್ ನಮ್ ಜೊತೆ ಇದಾರೆ ಮಿಸ್ಟರ್ ಕರಡಿ ಬೈ. ನಮ್ ಭಟ್ರು ಕತ್ಲ ಕರಡಿಗ್ ಜಾಮೂನ್ ತಿನ್ಸ್ಬಾರ್ದು ಅಂದಿದ್ರು, ಅದಕ್ಕೆ ನಾವು ಬೆಳಕಿದ್ದಾಗೆ ಕರಡಿಗೆ ಜೇನುತುಪ್ಪ ತಿನ್ಸ್ತಾ ಇದೀವಿ. ವಾಹ್ ವಾಹ್, ಏನ್ ಹೇಳಿ ಬಿಡ. ನೆಕ್ಸ್ಟ್ ದೇವರಾಜ್ ಭಟ್ ನೀನೇ ಅವಾಗ. ನಿಂತರ ಬೇವರ್ಸಿ ನಾನು ಎಲ್ಲೋ ನೋಡಿಲ್ಲ.
ಓಯ್ ಮಾತಾಡಿದ್ ಸಾಕ್, ತಗೋ ತಿನ್ನು. ತಿನ್ಬಿಟ್ ಬೇಗ ಹೆಂಗೈತೆ ಅಂತ ಕ್ಲೀನ್ ಆಗಿ ಹೇಳ್ಬೇಕು ನಂಗೆ.
ತಗೋ.
ತಿನ್ನು ತಿನ್ನು ತಿನ್ನು.
ಏಯ್ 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 ತಿಂತೀನಿ, ನೀನ್ ಅಕ್ಕ ಕಚ್ಬಿಡ್ತೀನಿ ನಂಗೆ.
ಹ್ಮ್
ವಾಹ್ ವಾಹ್, ಇಷ್ಟ್ ಕಚ್ಚಡವಾಗಿರೋ ಜೇನುತುಪ್ಪ ನನ್ನ ಲೈಫಲ್ಲೇ ತಿಂದಿಲ್ಲ.
ಹಾ ಹೆಂಗೈತೆ?
ಆಯ್ ಆಯ್, ಏನ್ ಮಾಡ್ತಿದ್ಯಾ? ನಂಗೆ ಯಾಕೋ ಇದು ಸರಿ ಅನಿಸ್ತಾ ಇಲ್ಲ. ರಮ್ಮ ತಣ್ಣೀರ್ ಹಾಕ್ಬಿಡಗೋರು. ಏ ನನ್ ಹಾವು ಕಣೋ, ನೀನ್ ಹಳೆ ಕಾಚ ಅಲ್ಲ ಬಿ ಎಚ್ ಡಿ ಕೆ. ಲೇ ನಿಂಗ್ ಯಾವ ಜಗ್ಲ ಕತ್ತಿ ಅಂದ್ರೆ ನಿಂಗ್ ಮದ್ವೆನೇ ಹಾಕ್ಬಿಡ್ತಲೇ. ಏ ಇಕ್ಕ ಇಕ್ಕ ಜಗ್ಗಲ್ಲಿ ಏ ಬೇವರ್ಸಿ ನನ್ ಮಗ್ನೇ ಲೇ. ಲೇ ಹೋಗ್ಲೇ ಆಚೆ ಬಳೆ ಬದೈತೆ, ಬಿಸ್ನೀರ ಹಾಕೋ ಬೇವರ್ಸಿ.
ನಡುದಾರೆ ಕುಣ್ಯಾತನಂದ್ರೆ ಗಾಬರಿ ಆಗ್ಯಾನ ನಂಗೆ. ಗಾಬರಿ ಆಗ್ಯಾನಂದ್ರೆ ಏನ ಗನಂದಾರಿ ಕೆಲಸ ಮಾಡ್ಕೊಂಬಂದ ನಂಗೆ. ಈ ಸೊಣ ಮಗನಿಗೆ ತಡವಿದೆ ಅಂದ್ರೆ ಎಂಟು ಇಂಚ್ ಹೊಳಿ ತೊಗೊಂಡು ನಂಗೆ ನಾನು ಹೊಡ್ಕೊಂಡಂಗೆ. ಹ್ಞೂ ಹಡ. ಈ ಒಂದು ನಿಮಿಷ ದೋಸ್ತ್ ಎಂತ ಚಿಟ್ಟ ಚಿನಾಲಿ ಮಗ ಅದಾನಂದ್ರು ಒಂದು ಕೆಟ್ಟ ಟೈಮ್ದಾಗ ನಾವು ಇರ್ಬೇಕಾಗತ್ತೆ. ಹೌದೌದು, ಮಾನವೀಯತೆ ಬಿಟ್ಕೊಡ್ಬಾರ್ದು. ಲೇ ಗೌಡಂಬಿ, ಏನಾತ್ಲೇ ಅಣ್ಣ, ಏನ್ರ ಪ್ರಾಬ್ಲಮ್ ಒಳಗದೇನ?
ಇದ್ರ ನೀ ಸಾಲ್ವ್ ಮಾಡ್ತೇನೆ.
ಹ್ಞೂ ಹಡ, ಬಟೂರ ಚಾಚನ್ ಖಾಶ್ ಮೊಮ್ಮಗ ಇರ್ಬೇಕು ಈ ಸೊಳ ಮಗ, ಬರೀ ಅಡ್ಡ ಶೆಟ್ಟಿತಾನ.
ಏಯ್ ನಿಮ್ಮೋನು ಅಡ್ಡೆ ಶಟಿತಿಯಲ್ಲೇ.
ಹೌದು, ಮತ್ತೆ ಬ್ಯಾಂಕ್ ಒಳಗೆ ಮ್ಯಾನೇಜರ್ ಇದ್ದೆ ನಾನು.
ನೀನು ಯಾವ ಬ್ಯಾಂಕ್?
ಬ್ಯಾಂಕ್ ಆಫ್ ಬೋಸುಂಡ.
Thank god, ಬೋಸುಂಡ ಒಳಗೆ ಎನ್ ಐತಿ, ಮತ್ತೆ ಈಗ ಯಾಕಿಲ್ಲ?
ತೆಗೆದು ಹೋಗದಾರ.
ಯಾಕ?
ಅಡ್ಡಿ ಶೆಟ್ಟಿ ಅದಕ್ಕೆ.
ಏ ಮಪ್ಸೋ ಮಗನ, ಬ್ಯಾಂಕ್ದವ್ರು ಅಡ್ಡ ಶೆಟಿ ಎಂಪ್ಲಾಯೀಸ್ಗೆ ಮೊದಲ ಆದ್ಯತೆ ಕೊಡ್ತಾರಲ್ಲೇ.
ಆದ್ರೆ ನಮ್ಮ ಬ್ಯಾಂಕ್ ಹಂಗಿಲ್ಲ, ಕಸ್ಟಮರ್ಸ್ಗೆ ಮೊದಲು ಆದ್ಯತೆ ಕೊಡ್ತಾರೆ.
ವಾ ವಾ ವಾ, ಚಲೋ ಆತಲ್ಲೇ ಅಣ್ಣ. ಯಾಕ್ಲೇ ಗೌಡಂಬಿ ಚಿಂತೆ ಹಚ್ಕೊಂಡೇನ ಹುಡುಗಿ ಗಿಡ್ಗಿ ಅಂತೇಳಿ?
ಏ ಹುಡುಗ್ಯಾರ ಗಿಡ್ಗ್ಯಾರಿಗೆ ನೆಸೆಸರಿ ಇಲ್ಪ ನನಗೆ ತಮ್ಮ.
ಏಯ್ ಪಂಪ್ ಡಿಕ್ಕಿ ಪಾಪಣ್ಣ, ಹೊಡ್ಕೊಂಡು ಹೊಡ್ಕೊಂಡು ಕೊಳ್ತಿದ್ ನಾಯಾಗಿ ಹುಡುಗಿ ನೆಸಸರಿ ಇಲ್ಲ ಅಂತ. ಹ್ಞೂ ಹಡ ನಡುದರಾಗ ಎದಕ್ಕುಣೆ ಅಂತಿದ್ದಿ?
ನಾ ಪೊಲೀಸ್ರಿಗೆ ಮೆಸೇಜ್ ಹಾಕಿದ್ದೆ, I found garbage ಅಂತೇಳಿ.
ಹಾಂ, ಗಾರ್ಬೇಜ್ ತಿಪ್ಪಿಗುಂಡಿ ಸಿಕ್ಕಿತೆ ನಿನಗೆ?
ಏ ಅಲ್ಲೂ ಅದು ಡಮ್ ಅಂತೈತಲ್ಲ.
ಅದ್ಯಾವ್ದು ಲೀಪ ಡಮ್ಮ ಅನ್ನೋ ಗಾರ್ಬೇಜ್? ಈ ಮಪ್ಸೋ ಮಗನ, ಗ್ರೆನೇಡ್ ಅನ್ನೋದು.
ಏ ನಂಗೆ ಗೊತ್ತಿಲ್ಲ ಅದು.
ಫೋನ್ ತಾಯಿಲ್ ಪಟ್ ಅಂತೇಳಿ. ಇಲ್ಲಿ ನೋಡಿದ್ದಾನ?
ಹಾಂ ಇದೆ ಇದೆ.
ಏ ಹದಿನೆರಡು ಸೋ ಮಗನ, ಏನು ಮಾಡಿದಿ ಗ್ರೆನೇಡ್?
ಏ ಚಿಂತೆ ಮಾಡ್ಬೇಡು, ದೂರ ಒಗದೀನಿ.
ಪೊಲೀಸರೇನಂದ್ರ?
ಅವ್ರಿಗೆ I found garbage ಅಂತ ಮೆಸೇಜ್ ಕಳಿಸಿದೆ ಅದಕ್ಕೆ ಅವರು ವೇರ್ are you ಅಂತ ಕಳಿಸಿದ್ರು.
ಹಾಂ, ಹಾಂ.
ನಾ ಅದಕ್ಕೆ I am fine where are you ಅಂತ ನಾನು ಹೊಳ್ಳಿ ಕಳಿಸಿದೆ.
ಏ ಮಪ್ಸೋ ಮಗನ, ವೇರ್ are you ಅಂದ್ರೆ ಎಲ್ಲದಿ ಅನ್ನಂಗ ಹೆಂಗದಿ ಅನ್ನಂಗಲ್ಲ.
ಹೌದಾ?
ಅದ್ ಬಿಡ, ಗ್ರೆನೇಡಲ್ಲಿ ಹೋಗದೆ ಅದನ್ನ ಹೇಳ.
ಏ ದೂರ ಒಗದೀನು, ಅದ್ರ ಮ್ಯಾಲೆ ಕೊಟ್ಟಿತ್ತ ಪಿನ್ ತೆಗದ ಐದು ನಿಮಿಷ ಬಿಟ್ಟು ಡಮ್ ಅಂತೈತೆ ಅಂತೇಳಿ.
ಹೌದಾ? ಎಷ್ಟೊತ್ತಾತ ಈಗ ನೀ ಅದು ಒಗದ?
ನಾಲ್ಕು ನಿಮಿಷ ತೊಂಬತ್ತು ಸೆಕೆಂಡ್ ಆಗೈತಿ.
ಏಯ್ ಮಪ್ಸೋ ಮಗನ, ನಾಲ್ಕು ನಿಮಿಷ ಐವತ್ತು ಸೆಕೆಂಡ್ ಅನ್ಬೇಕಾದಕ್ಕೆ ತೊಂಬತ್ತು ಸೆಕೆಂಡ್ ಅಲ್ಲ. ಆ ಪಿನ್ ತೆಗೆದು ಒಗದೆ ಅಂದಿಯಲ್ಲ, ಆ ಪಿನ್ನಲ್ಲಿಟ್ಟಿ
ಏ ಅದು ಒಗದೀನು, ಇಲ್ಲೇ ಐತಿ.
ಮತ್ತು ಬಾಂಬ್ ಅವನು ಬೇಡ, ಪಿನ್ ತೆಗೆದು ಬಾಂಬ್ ಒಗೆದು ಬಿಟ್ಟು ಬಾಂಬ್ನ ಕಿಶೊಳಗೆ ಇಟ್ಕೊಂಬ ನಾನು.
ಏ ನಿಂದರು.
ಏ.
ಆ ಹನುಮಂತ ಹೋಟ್ಲು ಪಲಾವ್ ಇದ್ದಂಗೈತೆ. ಅಮ್ಮಿ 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 ಅಮ್ಮಿ.
ಏನೋ ಶಿಷ್ಯ, ಮುಕ್ಳಲ್ ಮುಲ ಮುಲ ಅಂತೈತಾ?
ಮಾಮ್ಸ್, ನಾನೇ ನಿನ್ ಚಡ್ಡಿ ಒಳಗೆ ಕೈ ಬಿಟ್ಟಿದ್ದೀನ ಮುಲ ಮುಲ ಅನ್ನಕ್ಕೆ ಏನ್ ಮಾತಾಡ್ತಿಲ್ಲ?
ನನ್ ಪಕ್ಕನೆ ಪಚ್ಕ ಪಚ್ಕ ಅಂತ ತಿಂತ್ಯಾ ನೀನು?
ಲಾ, ಹೊಟ್ಟೆ ಹಸ್ತಿತ್ತೆ ತಿಂತಿದ್ದೀನಿ, ನೀನ್ ಪಕ್ಕದಲ್ಲಿ ಇದ್ಯೋ ಬಿಟ್ಟಿಯ, ನನಗೆ ಏನ್ಲಾ ಕಟ್ಕೊಂಡಿ?
ನಕ್ಕ ನನ್ ಯಾರಂತ ಗೊತ್ತಿಲ್ಲೇನೋ? ಏಯ್
ಸುಡಿಗೆ ಹಾಕೊಂಡ್ ಸುದ್ದಿಗೆಲ್ಲ ಬರ್ಬೇಡ ಮಾಮ್ಸ್ ನೀನು.
ಏಯ್, ಹೆಂಗ್ ಕಾಣಿಸ್ತಿದೆ ನಿನ್ ಕಣ್ಣಿಗೆ?
ಒಳ್ಳೆ ಪ್ರೆಗ್ನೆಂಟ್ ಆಗಿರೋ ದೊಡ್ಡ ಪಲ್ಲಿ ಇದ್ದಂಗಿದೆಯಾ.
ನಿನ್ನ ಅಕ್ಕನ್ ಯಾರಿಗ್ ಹೇಳ್ತಿದ್ಯಾ? ಏಯ್, ನನ್ನ ಹೆಸರು ಕ್ರೊಕೊಡೈಲ್ ಕಣ ಲೇ, ಕ್ರೊಕೊಡೈಲ್ ಗೊತ್ತಾ ನಿಂಗೆ? ಆ
ಯವ್ವ, ಏ ನೀನ್ ಕೆಪ್ರದಿಲ್ಲ ಆದ್ರೆ ನಾನೇನೆಲ್ಲ ಮಾಡ್ಲಿ? ನನ್ ಪಲಾವ್ನ ಚಲ್ಬಿಟ್ಟಲ್ಲ ಬೋಸುಡಿಕೆ ಉದ್ದಾರ ಐತಿಯಾ?
ಬರುದಿಲ್ಲ ಲೇ, ಮೊಸುಳೆ ಕೊಡೋ ಮೊಸುಳೆ.
ಯಾವ ಊರ್ ಸುಳೆ?
ಮೊಸುಳೆ ಕೊಡೋ.
ಓ ಮೊಸುಳೆ.
ದೈ ದಯಂ ಆ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನು ಜಾಮೂನ್ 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 ಕಲ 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 ಅಂತ ಜಾಮೂನ್ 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 ಜಾಮೂನ್.
ಶುಂಠಿ ಹಠ ಮಾಡ್ಬಿಡ್ತು ಶುಂಠಿ. ನಮ್ಮ ಮನೆ ಮೈನ್ ಡೋರ್ ಇದೆ, ನಮ್ ತಾತ ಮುತ್ತಾತಲ್ಲ ಎಲ್ಲ ಇದರಿಂದ ಒಳಗೆ ಇದ್ದಿದ್ರು, ನೀನು ಇದರಿಂದ ಒಳಗೆ ಹೋಗ್ಬೇಕಷ್ಟೇ ಇವಾಗ. ಶುಂಠಿ ಶುಂಠಿ ಎದ ಮೇಲೆ ನಿನ್ನ ಕರ್ಕೊಂಡು ಹೋಗಕ್ಕಾಯ್ತಿಲ್ಲ, ನಾನ್ ಫಸ್ಟ್ ಒಳಗಡೆ ಹೋಗ್ತೀನಿ, ನೀನ್ ನನ್ನ ಫಾಲೋ ಮಾಡು ಆಯ್ತಾ? ನೋಡು ಹಿಂಗೆ ಹಿಂಗ ಹೋಗೋದು ಒಳಗಡೆ. ಶುಂಠಿ, ಆ ಶುಂಠಿ ಎಲ್ಲೋಯ್ತು? ಶುಂಠಿ ಶುಂಠಿ ನನ್ ಮಗು ಕಿಡ್ನಾಪ್ ಆಯ್ತು ಶುಂಠಿ. ಅಯ್ಯೋ ಶುಂಠಿ, ಬೇವರ್ಸಿ ಶುಂಠಿ ಇಲ್ಲೇ ಇದೆಯಾ? ಬೈಲಿ. ಏಯ್ ಏ ಬೆಳ್ಳುಳ್ಳಿ, ನೀನೇನೋ ಬೇರೆ ಮನೆಗೆ ಹೋಯ್ತೀಯ? ಏಯ್ ಬೇವರ್ಸಿ ಬೆಳ್ಳುಳ್ಳಿ, ಬೈಲಿ ಬೈಲಿ, ನೀನ್ ಫಸ್ಟ್ ಒಳಗಡೆ ಬೈಲಿ ಬೈಲಿ ಓಡ. ಆ ಅದು ಸರಿ, ಬೇರೆ ಮನೆಗೆ ಹೋದ್ರೆ ಬ್ಯಾಕ್ ಬ್ಯಾಕ್ ಹೊಡಿತಿದ್ದೀನಿ. ಆ ಶುಂಠಿ ಎಲ್ಲೋಯ್ತು? ಶುಂಠಿ ಶುಂಠಿ, ಏ ಬೇವರ್ಸಿ ಶುಂಠಿ, ನೀನ್ ಹಾಳಾಗೋದ್ರಲ್ಲಿ ನಿನ್ ತಮ್ಮನ್ ಬೇರೆ ಹಾಳು ಮಾಡ್ತೀಯ. ಬೈಲಿ ಬೈಲಿ ಒಳ ಬೈಲಿ.
ಫಾರಿನ್ ಡಾಕ್ಟ್ರು ಸಕ್ಕತ್ತಾಗವಳೆ ಗುರು, ಏನು ಮುದ್ದಾಗಿದ್ದಾಳೆ ಗುರು. ನನ್ನ ಲೈಫಲ್ಲಿ ಇಂಥ ಡಾಕ್ಟ್ರು ನಾನು ನೋಡೇ ಇಲ್ಲ ಗುರು. ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾವಳೆ ಗುರು, ಕೈಯೆಲ್ಲ ಮುಟ್ತಾ. ಅಯ್ಯೋ, ಈ ಟಚ್ಚಲ್ಲಿ ಏನೋ ಇದೆ, ಹೆಂಗ್ ಸಖತ್ತಾಗವಳೆ ಗುರು. ಮಮ್ಮಿ, ನಾನು ಮನೆಗ್ ಬರಲ್ಲ ಮಮ್ಮಿ, ನಾ ಇಲ್ಲೇ ಇರ್ತೀನಿ. ಡಾಕ್ಟ್ರೇ, ನಂಗೆ ಒಂದ್ ಇಂಜೆಕ್ಷನ್ ಅಲ್ಲ, ಮೂರ್ ಮೂರ್ ಇಂಜೆಕ್ಷನ್ ಒಟ್ಟೊಟ್ಟಿಗೆ ಚುಚ್ಚಿ. ನನ್ ಎದೆ ಎದೆ ಚುಚ್ಚಿ ಡಾಕ್ಟ್ರೇ, ಎದೆ ಚುಚ್ಚಿ ಚುಚ್ಚಿ ಡಾಕ್ಟ್ರೇ, ಜೋರ ಚುಚ್ಚಿ, ನನಗೇನು ಆಗೋಲ್ಲ. ನಿಮ್ ಕಣ್ಣು ಕಣ್ಣೇ ಸಾಕು ಡಾಕ್ಟ್ರೆ ನನಗೆ. ನನ್ನ ಕೊಲ್ತಾ ಇದೆ ನಿಮ್ಮ ಕಣ್ಣು. ಆ ನೀವು ಚುಚ್ಚೋದ್ರಲ್ಲೂ ಒಂಥರ ಮಜಾ ಇದೆ ಡಾಕ್ಟ್ರೇ. ಡಾಕ್ಟ್ರೇ, ನಿಮ್ಮ ಆಸ್ಪತ್ರೆಯಲ್ಲಿ ಯಾವ್ದಾದ್ರು ಕಾಪಾಡ್ರೋ ಕೆಲಸ ಖಾಲಿ ಇದೆಯಾ? ಇದ್ರೆ ದಯಮಾಡಿ ನನ್ಗೆ ಕೊಟ್ಬಿಡಿ ಡಾಕ್ಟ್ರೆ. ನನಗೆ ಸಂಬಳನ ಬೇಡ ಡಾಕ್ಟ್ರೆ, ನಾನು ಇಲ್ಲೇ ಇರ್ತೀನಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೇ.
Like a nine.